BBMPNEWS ನೈನ್ಗೆ ಸ್ವಾಗತ. ಮೊದಲಿಗೆ ಮುಖ್ಯಾಂಶಗಳು.
ಎಲ್ಲ ಒಂದ್ ಕಡೆ ಶಿವಕುಮಾರ್ ಅವರು ಮುಖ್ಯಮಂತ್ರಿ ಆಗ್ಬೇಕಂತ ಇದ್ದಾರೆ, ಅವ್ರ ಅಭಿಮಾನಿಗಳು ಮುಖ್ಯಮಂತ್ರಿ ಆಗ್ಬೇಕಂತಾರೆ. ಈಗ ಎಲ್ಲ ಎಮ್ ಎಲ್ ಎಗಳು ದಿಲ್ಲಿಗೆ ಹೋಗೋ ಕಾರಣ ಅಂದ್ರೆ, ಈಗ ರೀಶಫಲ್ ಎಲ್ಲ ಒಂದ್ ಕಡೆ ಹೈಕಮಾಂಡಲ್ಲಿ ರೀಶಫಲ್ ಮಾಡ್ತಾರಂತ ಒಂದು ಸುದ್ದಿ ಇದೆ. ಆ ಕಾರಣಕ್ಕೆ ನಾವು ಮಂತ್ರಿ ಆಗ್ಬೇಕಂತ ಮಂತ್ರಿ ಸ್ಥಾನ ಕೆಳಕ್ಕೆ ಹೋಗಿರೋದು. ಈ ಮಾತನ್ನ ಅಧ್ಯಕ್ಷರನ್ನೇ ಹೇಳಿದ್ದಾರೆ, ಅಧ್ಯಕ್ಷರನ್ನೇ ಹೇಳಿದ್ದಾರೆ. ಈಗ ಬಹಳ ಜನ ಎಮ್ ಎಲ್ ಎಗಳಿದ್ದಾರೆ. ಈಗ ನಮ್ಮಲ್ಲಿ ನೂರ ಮೂವತ್ತೊಂಬತ್ತು ಜನ ಎಮ್ ಎಲ್ ಎಗಳಿರೋದು. ಎಲ್ಲರಿಗೂ ಒಂದು ಮಂತ್ರಿ ಆಗ್ಬೇಕಂತ ಎಲ್ಲರಿಗೂ ಆಸೆ ಇರ್ತದೆ. ನಮಗೂ ಒಂದು ಅವಕಾಶ ಸಿಕ್ಲಿ ಅಂತ ಹೇಳ್ಬಿಟ್ಟು ಹೈಕಮಾಂಡ್ ತಗೋಗ್ಬಿಟ್ಟು ಅವ್ರಿಗೂ ನಮಗೂ ಒಂದು ಅವಕಾಶ ಮಾಡಿಕೊಡಿ ಅಂತ ಕೇಳೋಕ್ಕೆ ಭಾಳ ಜನ ಎಮ್ ಎಲ್ ಎಗಳು ಹೋಗಿದ್ದಾರೆ, ಇಲ್ಲ ಅಂತ ಇಲ್ಲ.
First time M L first time M L ಜಾಸ್ತಿ ಹೋಗ್ತಿದ್ದಾರೆ. ಹಾಗಾದ್ರೆ ಎಲ್ಲರೂ ಡಿಮ್ಯಾಂಡ್ ಮಾಡ್ತಾರೆ ಸರ್.
ಈಗ ಎಲ್ಲ ಎಲ್ಲ ಈಗ ನಾನೇ ಈಗ ಯಾರು ಏನು ಬೇಕಾದ್ ಆಗ್ಬೋದು ರಾಜಕೀಯದಲ್ಲಿ. ಈಗ ನಾನೇ ಮೊದಲೇ ಬಾರಿ ಎಮ್ ಎಲ್ ಎ ಆದೆ. ಮೊದಲೇ ಬಾರಿ ಎರಡು ಸಾವಿರದ ಐದಲ್ಲಿ ಬೈ ಎಲೆಕ್ಷನ್ನಲ್ಲಿ ನಾನು ಎಸ್ ಎಂ ಕೃಷ್ಣ ರಾಜೀನಾಮೆ ಕೊಟ್ಟಾದ್ಮೇಲೆ ಬೈ ಎಲೆಕ್ಷನಲ್ಲಿ ಗೆದ್ದೆ. ನಾನು ಮೊದಲೇ ಬಾರಿ ಎಮ್ ಎಲ್ ಎ ಆದೆ. ನಾನು ಮೊದಲೇ ಬಾರಿ ಮಂತ್ರಿ ಆದೆ.
ಮತ್ತೆ
ಕುಮಾರಸ್ವಾಮಿ ಅವರು ರಾಮನಗರಲ್ಲಿ ಮೊದಲೇ ಬಾರಿ ಎರಡು ಸಾವಿರದ ನಾಲ್ಕಲ್ಲಿ ಎಮ್ ಎಲ್ ಎ ಆಗಿದ್ರು, ಮೊದಲೇ ಬಾರಿನೇ ಮುಖ್ಯಮಂತ್ರಿ ಆದರು.
ಮುಖ್ಯಮಂತ್ರಿ ಅವರು.
ಯಾರು ಬೇಕಾದ್ರೆ ಏನು ಮೊದಲೇ ಬಾರಿ ಆಗೋರು ಆಗಬಾರ್ದಂತ ಏನಿಲ್ಲ. ಮೊದಲೇ ಬಾರಿ ಎಮ್ ಎಲ್ ಎ ಆಗೋರು ಆಗಬಾರ್ದಂತ ಏನಿಲ್ಲ, ಅದಾನೆ ಅದೃಷ್ಟ.
ಹೌದು, ಏನಿಲ್ಲ.
ಯಾರು ಬೇಕಾದ್ರೆ ಈಗ ಕುಮಾರಸ್ವಾಮಿ ಇದೆ ನೋಡಿ, ಎರಡು ಸಾವಿರದ ನಾಲ್ಕರಲ್ಲಿ ಮೊದಲೇ ಬಾರಿ ರಾಮನಗರಲ್ಲಿ ಎಮ್ ಎಲ್ ಎ ಆಗಿ ಮುಖ್ಯಮಂತ್ರಿನೇ ಆಗ್ಬಿಟ್ರು. ನಾನು ಎರಡು ಸಾವಿರದ ಐದಲ್ಲಿ ಬೈ ಎಲೆಕ್ಷನ್ ಗೆದ್ದೆ, ನಾನು ಮೊದಲೇ ಬಾರಿ ಎಮ್ ಎಲ್ ಎ ಆಗಿದ್ದೆ, ನಾನು ಮಂತ್ರಿ ಆದೆ. ಅದು ಆಗಬಾರ್ದಂತ ಏನಿಲ್ಲ. ಹಾಗಾಗಿ ಎಲ್ಲರೂ ಕೇಳಕ್ಕೆ ಹೋಗಿದ್ದಾರೆ.
ಸರ್, ಈಗ ನಾಯಕತ್ವ ಬದಲಾವಣೆ ವಿಚಾರವಾಗಿ ಸಾಕಷ್ಟು ಚರ್ಚೆಗಳಾಗ್ತವೆ. ಕೆಲವರು ಡಿ ಕೆ ಶಿವಕುಮಾರ್ ಅವರು ಮುಖ್ಯಮಂತ್ರಿ ಆಗ್ಬೇಕಂತ ಅಭಿಪ್ರಾಯಗಳನ್ನು ವ್ಯಕ್ತಪಡಿಸ್ತಾ ಇದ್ದಾರೆ. ಮುಖ್ಯಮಂತ್ರಿ ಆಗಬೇಕು ಡಿ ಕೆ ಶಿವಕುಮಾರ್ ಅನ್ನೋ ಇದರಲ್ಲಿ ನಿಮ್ಮ ಅಭಿಪ್ರಾಯ ಏನು ಸರ್?
ಈಗ ಏನಾಗಿದೆ, ಇದು ತೀರ್ಮಾನ ಮಾಡಬೇಕಾಗಿರೋದು ಹೈಕಮಾಂಡ್ ತೀರ್ಮಾನ ಮಾಡಬೇಕು, ನಾವು ಯಾರೂ ಮಾಡೋಕ್ಕಾಗಲ್ಲ. ಇದು ಮುಖ್ಯಮಂತ್ರಿ ಸ್ಥಾನ ಕುರ್ಚಿದಲ್ಲಿ ಮಾನ್ಯ ಸಿದ್ದರಾಮಯ್ಯ ಅವರು ಕೂತಿದ್ದಾರೆ. ನಾನು ಭಾಳ ಸತಿ ಹೇಳಿದ್ದೀನಿ, ನಾನು ಆ ಮುಖ್ಯಮಂತ್ರಿ ಕುರ್ಚಿ ಖಾಲಿ ಇಲ್ಲ, ಅದ್ರ ಬಗ್ಗೆ ಚರ್ಚೆ ಮಾಡೋ ಉಪಯೋಗ ಇಲ್ಲ. ಏನಕ್ಕೆ ಮುಖ್ಯಮಂತ್ರಿ ಸ್ಥಾನದಲ್ಲಿ ಕುಮಾರಸ್ವಾಮಿ ಸಿದ್ದರಾಮಯ್ಯ ಅವರು ಕೂತಿದ್ದಾರೆ, ಸಿದ್ದರಾಮಯ್ಯ ಇದ್ದಾರೆ ಮುಖ್ಯಮಂತ್ರಿ ಕುರ್ಚಿಯಲ್ಲಿ, ಸಿದ್ದರಾಮಯ್ಯ ಅವರು ಇದ್ದಾರೆ. ಅವ್ರು ಇಪ್ಪತ್ತೆಂಟವರೆಗೂ ಅವರೇ ಮುಖ್ಯಮಂತ್ರಿ ಆಗಿರ್ತಾರಂತ ನಾನು ಭಾವಿಸ್ತೀನಿ. ನಮ್ಮ ಪಕ್ಷ ಹೈಕಮಾಂಡ್ ಪಕ್ಷ, ಹೈಕಮಾಂಡ್ ಏನು ನಿರ್ಧಾರ ತಗೊಂಡ್ರು ಅದಕ್ಕೆಲ್ಲ
ಈಗ ಹೈಕಮಾಂಡ್ ಅವರು ಮುಖ್ಯಮಂತ್ರಿಯಾಗಿ ಡಿ ಕೆ ಶಿವಕುಮಾರ್ ಅಂದ್ರೆ ನೀವು ಬೆಂಬಲ ವ್ಯಕ್ತಪಡಿಸ್ತೀರಾ?
ಯಾರು ನಾವು ಹೈಕಮಾಂಡ್ ಹೈಕಮಾಂಡ್ ಏನು ಹೇಳ್ತಾರೆ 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 ಏನು ಹೇಳ್ತಾರೆ ಹೇಳ್ತಾರೆ ಸದ್ಯದಲ್ಲಿ ಹೇಳ್ತಾರೆ.
ನೀವು ಇಲ್ಲ ಯಾಕೆ ಸರ್? ಹೈಕಮಾಂಡ್ ವೀಕ್ ಆಯ್ತಾ ಸರ್?
ಈಗ ಸದ್ಯದಲ್ಲಿ ಆದಷ್ಟು ಸದ್ಯದಲ್ಲಿ ಬೇಗ ಹೇಳ್ತಾರೆ. ಅದು
ಈಗ ನಿಮ್ಮ ಹೈಕಮಾಂಡ್ ವೀಕು ಅಂತ ಬಿಜೆಪಿ ಅವರು ಹೇಳ್ತಾ ಇದ್ದಾರೆ.
ಏನು ಈಗ ಬಿ ಬಿ ಜೆ ಪಿಯವ್ರಿಗೆ ಏನಿದೆ, ನಿನ್ನೆ ನೋಡಿದೆ ಅಶೋಕ್ ಅವ್ರ ಮನೆ ಅಶೋಕ್ ಅವ್ರು ಹೇಳ್ತಾ ಇದ್ರು, ಬಿ ಜೆ ಕಾಂಗ್ರೆಸ್ಸಲ್ಲಿ ಕುದುರೆ ವ್ಯಾಪಾರ ನಡೀತಾ ಇದೆ, ಯಾರೋ ಡಿ ಕೆ ಶಿವಕುಮಾರ್ ಜೊತೆ ಹದಿಮೂರು ಜನ ಇದ್ರು, ಇದ್ದಂಗಿದ್ದಂಗೆ ಎಪ್ಪತ್ತು ಜನ ಅರವತ್ತು ಜನ ಹೆಂಗಾಯ್ತು, ಕುದುರೆ ವ್ಯಾಪಾರ ಆಗ್ತಾ ಇದೆ ಅಂತ ನಿನ್ನೆ ಅಶೋಕ್ ಅವ್ರು ಹೇಳಿದ್ರು ನೋಡಿದ್ದೀನಿ ನಾನು.
ಎಲ್ಲ ಆಗ್ತದೆ ರಾಜ್ಯದಲ್ಲಿ, ಏನು ಮಧ್ಯಪ್ರವೇಶ ಇಲ್ಲ. ಹೌದು
ಈಗ ಅದೆಲ್ಲ ಅಭ್ಯಾಸ ಯಾರಿಗಾಗಿರೋದು? ಕುದುರೆ ವ್ಯಾಪಾರ ಮಾಡಿ ಬಿ ಜೆ ಪಿಯವ್ರಿಗೆ, ಬಿ ಜೆ ಪಿಯವ್ರಿಗೆ ಅಭ್ಯಾಸ ಆಗಿದೆ. ಆವತ್ತಿಂದ ಎಮ್ ಎಲ್ ಎಗಳಿಗೂ ಎರಡು ಸಾವಿರದ ಎಂಟಿಂದ ನೀವು ತಗೊಳ್ಳಿ, ಯಾವತ್ತೂ ಕರ್ನಾಟಕ ರಾಜ್ಯದಲ್ಲಿ ಅವ್ರಿಗೆ ಮ್ಯಾಂಡೇಟ್ ಕೊಟ್ಟಿಲ್ಲ ಜನ.
ಮ್ಯಾಂಡೇಟ್ ಕೊಟ್ಟಿಲ್ಲ ಅವ್ರು. ಎರಡು ಸ ಎರಡು ಸಾವಿರದ ಎಂಟಲ್ಲೂ ಅವ್ರು ಬಂದಿದ್ದು ನೂರ ಹತ್ತು. ಆವಾಗಲೂ ಆಪರೇಷನ್ ಕಮಲ ಮಾಡಿನೇ ಅವ್ರ ಸರ್ಕಾರ ರಚನೆ ಮಾಡಿದ್ದು. ಯಾವತ್ತನ ಕರ್ನಾಟಕದಲ್ಲಿ ಮ್ಯಾಂಡೇಟ್ ಬಂದಿದೆಯಾ? ಅವ್ರಿಗೆ ಅಭ್ಯಾಸ ಆಗಿದೆ. ಅದು ಮಾಡಿ ಮಾಡಿ ಎಮ್ ಎಲ್ ಎಗಳಿಗೆ ಕುದುರೆ ವ್ಯಾಪಾರ ಮಾಡಿ ಅವ್ರಿಗೆ ಅಭ್ಯಾಸ ಆಗಿ ಅದೇ ನಮ್ಮಲ್ಲಿ ನಡೀತಾ ಇದೆ ಅಂತ ತಿಳ್ಕೊಂಡಿದ್ದಾರೆ. ಆ ಥರ ನಮ್ಮಲ್ಲಿ ಯಾವುದು ಇಲ್ಲ.
ಹೇಳಿದರೆ
ಒಂದ್ ವೇಳೆ ಸರ್, ಒಂದು ವೇಳೆ ನಡೆದ್ರೆ ನೀವು ಒಪ್ಕೋತೀರಾ ಅವಾಗ?
ಏನು
ಈಗ ಸಹಿ ಸಂಗ್ರಹ ಅಭಿಯಾನ ನಡೆದಿದೆ ಅಂತ ಅನ್ನೋದು ನಿಮ್ಮ ನಿಮ್ಮನ್ನ ಗಮನಕ್ಕೆ ಬಂದಿರ್ಬೋದು ನೀವು.
ಯಾರು ಯಾರು ಹೇಳಿದ್ರಿ ನಿಮಗೆ? ನೀವೇ ಮಾಧ್ಯಮ ಎಲ್ಲಿದೆ ಎಲ್ಲ ತೋರಿಸಿ, ಒಂದು ಪಟ್ಟಿ ಆದರೂ ತೋರಿಸಿ, ಯಾವ್ದಾರ ಲಿಸ್ಟ್ ಆದರೂ ತೋರಿಸಿ.
ಓಕೆ,
ಆ ಥರ ಯಾವ್ದು ಯಾವುದಿಲ್ಲ ನೋಡ್ರಿ.
ನಿಮ್ ಗೆಳೆಯರು ಯಾರು ನೀವು ಯಾರು ಫೋನ್ ಮಾಡಿಲ್ಲ ಹಂಗಿದ್ರೆ?
ನಮ್ಮ ಅವರು ಹೇಳ್ದೆ ಅಲ್ಲ, ಭಾಳ ಜನ ಎಮ್ ಎಲ್ ಎಗಳು ನನಗೂ ಮಾತಾಡಿದ್ದಾರೆ ಫೋನಲ್ಲಿ. ಏನಪ್ಪ ದಿಲ್ಲಿಗೆ ಹೋಗಿದೆ ಅಂದರೆ, ಇಲ್ಲ ಸರ್, ನಾನು ಒಂದು ಪ್ರಯತ್ನ ಮಾಡ್ತಾಯಿದ್ದೀನಿ, ನಾನು ಮಂತ್ರಿ ಆಗ್ಬೇಕಂತ ಆಸೆ ಇದೆ, ನನಗೂ ಮಂತ್ರಿ ಆಗ್ಬೇಕಂತ ಆಸೆ ಇದೆ. ಆಗ ಕಾರಣಕ್ಕೆ ನಾವು ಹೋಗಿದ್ದೀವಿ. ನಾವು ಕೇಳಿದ್ರೆ ತಪ್ಪಿ ನಾನು ಹೇಳಿಲ್ವಾ? ಯಾರು
ಈ ಡಿ ಕೆ ಶಿವಕುಮಾರ್ ಅವರು ಅವ್ರ ಪರವಾಗಿ ಅರವತ್ ನಲವತ್ತರಿಂದ ಐವತ್ತು ಜನ ಸಿ ಎಂ L ಎಗಳು ಸಹಿ ಹಾಕಿದ್ದಾರೆ ಅಂತ ಇದೆ.
sir D D K Shivakumar ಜೊತೆ ನೂರ ನೂರ ಮೂವತ್ತೊಂಬತ್ತು ಜನ ಇದ್ದಾರೆ ಎಮ್ ಎಲ್ ಎಗಳು. ಸಿದ್ದರಾಮಯ್ಯ ಜೊತೆನೂ ನೂರ ಮೂವತ್ತೊಂಬತ್ತು ಜನ ಇದ್ದಾರೆ. ಏನಕ್ಕೆ ನಮ್ಮ ಪಕ್ಷದ ಅಧ್ಯಕ್ಷರು ಅವರು. ನೂರ ಮೂವತ್ತೊಂಬತ್ತು ಜನ, ಅರವತ್ತು ಜನ ಎಪ್ಪತ್ತು ಜನ ಇಲ್ಲ, ನೂರ ಮೂವತ್ತು ಜನ ಡಿ ಕೆ ಶಿವಕುಮಾರ್ ಜೊತೆ ಇದ್ದಾರೆ. ಅದೇ ನೂರ ಮೂವತ್ತೊಂಬತ್ತು ಜನ ಸಿದ್ದರಾಮಯ್ಯ ಜೊತೆನಿದ್ದಾರೆ. ಅದೇ ನೂರ ಮೂವತ್ತೊಂಬತ್ತು ಜನ ಹೈಕಮಾಂಡ್ ಜೊತೆನೂ ಇದ್ದಾರೆ. ನಮ್ಮ ಪಕ್ಷ ಹೈಕಮಾಂಡ್, ಹೈಕಮಾಂಡ್ ಹಾಕಿದ್ದರೆ ನಾವು ಯಾರೂ ದಾಟಲ್ಲ.
ಸರ್, ಮುಖ್ಯಮಂತ್ರಿಗಳು ಐದು ವರ್ಷ ನಾನು ಇರ್ತೀನಿ ಅಂತ ಹೇಳ್ತಾ ಇದ್ರು ಸರ್. ಆದ್ರೆ ಎ I C C ಅಧ್ಯಕ್ಷರ ಭೇಟಿಯಾದ ನಂತರದಲ್ಲಿ ಅವರ ಧ್ವನಿ ಬದಲಾಯ್ತಾ? ಹಾಗಾದ್ರೆ ಅವ್ರು ಹೇಳ್ತಾ ಇರುವಂತದ್ದು ಎಲ್ಲ ಹೈಕಮಾಂಡ್ ತೀರ್ಮಾನ ಮಾಡುತ್ತೆ, high command.
ಅದೇ ಅದಕ್ಕೆ ಹೇಳಿದ್ದು ನಾನು ಏನಂದೆ ಅದಕ್ಕಿಂತ ಮುಂಚೆ, ನಮ್ಮ ಪಕ್ಷ ಹೈಕಮಾಂಡ್ ಪಕ್ಷ. ಮಾನ್ಯ ಮುಖ್ಯಮಂತ್ರಿನೂ ಹೋಗಿ ಭೇಟಿ ಮಾಡಿದ್ದಾರೆ, ಇವತ್ತು ಉಪಮುಖ್ಯಮಂತ್ರಿಗಳು ಡಿ ಕೆ ಶಿವಕುಮಾರ್ ಅವರು ಭೇಟಿ ಮಾಡಿದ್ದಾರೆ, ನಾನು ಖರ್ಗೆ ಅವ್ರನ್ನ ಭೇಟಿ ಮಾಡಿದರೆ, ಭಾಳ ಜನ ಮಂತ್ರಿಗಳು ಖರ್ಗೆ ಅವ್ರನ್ನ ಭೇಟಿ ಮಾಡಿದ್ದಾರೆ, ಭಾಳಷ್ಟು ಕಾಂಗ್ರೆಸ್ ನಾಯಕರು ಹೋಗಿ ಖರ್ಗೆ ಸಾಹೇಬ್ರನ್ನ ಭೇಟಿ, ಏನಕ್ಕೆ ನಮ್ಮ ಅಧ್ಯಕ್ಷ ಇದ್ದಾರೆ ಅವರು, ನಾವು ಭೇಟಿ ಮಾಡಲೇಬೇಕಾಗ್ತದೆ. ಅವ್ರು ಭೇಟಿ ಮಾಡಿದ್ರೆ ಮತ್ತೆ ಯಾರು ಭೇಟಿ ಮಾಡೋಕ್ಕಾಗ್ತದೆ ನಾವು?
ಸರ್, ಪವರ್ ಶೇರಿಂಗ್ ವಿಚಾರ ಒಂದು ಚರ್ಚೆ ನಡೀತಾ ಇತ್ತಲ್ಲ ಸರ್. ಈಗ ಆ, ಅಕಸ್ಮಾತ್ ಅದು ನನಗೆ ಆ, ಕೊಟ್ಟ ಮಾತಿನಂತೆ ನನಗೆ ಬದಲಾವಣೆ ಆಗ್ಬೇಕು ಅನ್ನೋ ಪಟ್ಟನೆ D C M D K Shivakumar ಹಿಡಿದಿರುವಂತದ್ದು
D K Shivakumar ಎಂದೂ ಹೇಳಿಲ್ಲ ಅವರು ನನ್ನ ಮಾತು ಕೊಟ್ಟಿದ್ದಾರಂತ. ಡಿ ಕೆ ಶಿವಕುಮಾರ್ ಎಂದು ಅವ್ರು ಯಾವತ್ತೂ ಹೇಳಿಲ್ಲ ನನ್ನ ಮಾತು. ನಿನ್ನೆ ಏನಂದಿದ್ದಾರೆ?
ಸರ್.
ಸರ್, ತುಂಬಾ ಕಡೆಗಳು ಹೇಳಿದ್ದಾರೆ ಸರ್, ಅವರು
ನಿನ್ನೆ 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 ನಿನ್ನೆ
ಸರ್, ಇಲ್ಲ ಸರ್, ಒಂದು ಅಗ್ರಿಮೆಂಟ್ ಆಗಿದೆ ಅಂತ ಹೇಳಿದ್ದಾರೆ.
ಮಾಧ್ಯಮಗಳಲ್ಲಿ ಹೇಳಿದ್ದಾರೆ, ಒಪ್ಪಂದ ಆಗಿದೆ ಅಂತ ಹೇಳಿದ್ದಾರೆ.
ಇಲ್ಲ ನೆನ್ ಯಾರು ಡಿ ಕೆ ಶಿವಕುಮಾರ್ ಅವರು?
ಡಿ ಕೆ ಶಿವಕುಮಾರ್ ಒಪ್ಪಂದ ಆಗಿದೆ ಅಂತ ಟಿವಿಗಳೆಲ್ಲ ಅಧಿಕೃತವಾಗಿ ಹೇಳಿದ್ದಾರೆ.
ಡಿ ಕೆ ಡಿ ಕೆ ಶಿವಕುಮಾರ್ ಅವ್ರು ಎಲ್ಲೂ ಹೇಳಿಲ್ಲ ಅದು.
ಹ್ಮ್
ಆ ಥರ ಏನೂ ಒಪ್ಪಂದ ಆಗಲಿಲ್ಲ. ಈಗ ಡಿ ಕೆ ಶಿವಕುಮಾರ್ ಹಂಗೆ ಇದ್ದಿದ್ರೆ ನಿನ್ನೆ ಏನಕ್ಕಂತ ಇದ್ರು? ಸಿದ್ದರಾಮಯ್ಯ ಹೇಳ್ತಾರೆ ಅದೇ ನಿಜ, ಅವರೇ ಐದು ವರ್ಷ ಆಗಿ ಮುಖ್ಯಮಂತ್ರಿ ಇರ್ತಾರೆ, ಅವರೇ ನಮ್ಮ ನಾಯಕರು, ಅವ್ರ ನೆತ್ತದಲ್ಲೇ ನಾವು ಇಪ್ಪತ್ತೆಂಟು ಚುನಾವಣೆಗೆ ಹೋಗ್ತೀವಂತ ನಿನ್ನೆ ಶಿವಕುಮಾರ್ ಅವ್ರು ಹೇಳಿದ್ದಾರೆ. ಎಲ್ಲಿದೆ ಗೊಂದಲ ಇದು? ಇದು ಗೊಂದಲ ನನ್ನ ಅನ್ಸಿಗೆ ಎಲ್ಲ ಒಂದ್ ಕಡೆ ಮಾಧ್ಯಮದವರು ಬಿಜೆಪಿಯವರು ಸೃಷ್ಟಿ ಮಾಡ್ಕೊಂಡಿದ್ದಾರೆ.
ಯಾವುದೇ ಒಪ್ಪಂದ ಆಗಿಲ್ಲ.
ಇಲ್ಲ ಬಿ ಬಿಜೆಪಿ ಅವ್ರು ಹೇಳ್ತಾರೆ, ಮಾಧ್ಯಮದವ್ರು ಸೃಷ್ಟಿ ಮಾಡ್ತಾ ಇದ್ದಾರೆ,
ಸರ್ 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 ಇಲ್ಲ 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 ಸರ್, ಇಲ್ಲ ಇಲ್ಲ ಸರ್, ಇಲ್ಲ
ಸರ್, ಮಾಧ್ಯಮದವ್ರಿಗೆ
ಸುದ್ದಿ ಮಾಡ್ತಾ ಇದ್ದಾರೆ.
ಸರ್,
ಏನ್ ಲಾಭ ಸರ್ ಇದರಿಂದ?
ಇಲ್ಲ, ಲಾಭ ಇಲ್ಲ.
ಗೊಂದಲ ಇದೆಯಾ?
ನಾನು ಹೇಳ್ತಾ ಇರೋದು ಸತ್ ಸ ಈಗ ನಾನೇನು ಹೇಳೋದಿಷ್ಟೇ, ನಮ್ಮ ಪಕ್ಷ ಹೈಕಮಾಂಡ್ ಪಕ್ಷ.
ಮಾಧ್ಯಮದವ್ರು ಯಾರಿಗೂ ಸಚಿವ ಸ್ಥಾನ ಕೊಡಲ್ಲ, ಎಂ ಎಲ್ ಸಿ ಸ್ಥಾನ ಕೊಡಲ್ಲ ಸರ್.
ನಾವು ಹೈಕಮಾಂಡ್ ಗೆರೆ ಹಾಕಿದ್ ನಾವೆಲ್ಲ ಗೆರೆ ದಾಟಲ್ಲ. ಎಲ್ಲ ಒಂದ್ ಕಡೆ ಶಿವಕುಮಾರ್ ಅವರು ಮುಖ್ಯಮಂತ್ರಿ ಆಗ್ಬೇಕಂತ ಇದ್ದಾರೆ, ಅವ್ರ ಅಭಿಮಾನಿಗಳು ಮುಖ್ಯಮಂತ್ರಿ ಆಗ್ಬೇಕಂತಾರೆ. ನಾನು ಬಹಳ ಸತಿ ಹೇಳಿದ್ದೀನಿ, ನಾನು ಇಪ್ಪತ್ತೆಂಟವರೆಗೂ ಕುಮಾರ್ ಸಿದ್ದರಾಮಯ್ಯ ಅವರು ಮುಖ್ಯಮಂತ್ರಿ ಕುರ್ಚಿಯಲ್ಲಿ ಕೂತಿದ್ದಾರೆ, ಮುಖ್ಯಮಂತ್ರಿ ಕುರ್ಚಿ ಇಲ್ಲ. ಸಿದ್ದರಾಮಯ್ಯ ಆದ್ಮೇಲೆ ಡಿ ಕೆ ಶಿವಕುಮಾರ್ ಆಗ್ಬೇಕಂತ ನಾನು ಭಾವಿಸ್ತೀನಿ. ನಾನು ಹಂಡ್ರೆಡ್ ಪರ್ಸೆಂಟ್ ಹಂಡ್ರೆಡ್ ಆ- ಆ- ಸಿದ್ದರಾಮಯ್ಯ ಆದ್ಮೇಲೆ ಅವರೇ ಮುಖ್ಯಮಂತ್ರಿ ಆಗ್ಬೇಕಂತ ನಾನು ಭಾವಿಸ್ತೀನಿ ನಾನು.
ಈಗಲೂ ಅದೇ ಮಾತಿಗೆ ಸ್ಟಿಕ್ ಆಗಿದ್ದೀರಿ ಸರ್ ತಾವು? ಇಪ್ಪತ್ತೆಂಟಕ್ಕೆ ಆಗ್ಬೇಕು